ಚೈತನ್ಯ ರಾಮ ಪೊರೆಯೋ ಜಯ ರಾಜ ರಾಮ, ಜಯ ಜಯ ಚೈತನ್ಯ ರಾಮ ಪೊರೆಯೋ ಜಯ ಸೀತಾರಾಮ, ಜಯ ಜಯ ಚೈತನ್ಯ ರಾಮ ಪೊರೆಯೋ ಜಯ ರಾಜ ರಾಮ. ಹೊರಕರುನಾಡಿನ ಸುಂದರ ತಾಣ, ಧರೆಯೊಳಗತಿ ರಮಣೀಯ ಪುರಾಣ, ಮೆರೆಯುವ ಉತ್ತರ ಕನ್ನಡ ಜಿಲ್ಲೆಯ, ಮೆರೆಯುವ ಉತ್ತರ ಕನ್ನಡ ಜಿಲ್ಲೆಯ ಸುರಸಿದ್ದಾಪುರ ಶಿರಳಗಿ ಪ್ರಾಣ. ಚೈತನ್ಯ ರಾಮ ಪೊರೆಯೋ ಜಯ ರಾಜ ರಾಮ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಓಂ ಶ್ರೀರಾಮ ಕವಚಾಂಗ ದೇವತಾಮಾವಾಹಯಾಮಿ. ಓಂ ಜಯ ರಾಮ ನೇತ್ರಾಂಗ ದೇವತಾಮಾವಾಹಯಾಮಿ.
ಎಂಬುದಾಗಿ ವೇದಾಂತ ಅಂದ್ರೆ ಮುಂಡಕ ಉಪನಿಷತ್ತು ಹೇಳುತ್ತೆ. ಆ ರೀತಿಯಾಗಿ ಜಗತ್ತನ್ನು ಪರೀಕ್ಷೆ ಮಾಡಿದ ಮೇಲೆ ಇದರಲ್ಲಿ ಸುಖವಿಲ್ಲ, ಪರಬ್ರಹ್ಮದಲ್ಲಿಯೇ ಸುಖ ಶಾಂತಿ ಇದೆ ಎಂಬುದಾಗಿ ತಿಳಿದುಕೊಂಡವನು ಬ್ರಹ್ಮ ಜಿಜ್ಞಾಸೆಯನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಬ್ರಹ್ಮ ಎಂಬ ಶಬ್ದಕ್ಕೆ ಅರ್ಥ ಏನು ಎಂಬ ಪ್ರಶ್ನೆ ಬಂದಾಗ ಲಕ್ಷಣ ಪ್ರಮಾಣಾಭ್ಯಾಂ ವಸ್ತುಸಿದ್ಧಿ ಎಂಬುದಾಗಿ ಒಂದು ಮಾತನ್ನು ಹೇಳ್ತಾರೆ. ಬ್ರಹ್ಮದ ಲಕ್ಷಣವನ್ನು ಹೇಳಬೇಕು, ಬ್ರಹ್ಮ ಅಂದ್ರೆ ಏನು ಅಂತ ನಮ್ಗೆ ಗೊತ್ತಾಗಬೇಕು. ಅದಕ್ಕೆ ಎರಡನೇ ಸೂತ್ರದಲ್ಲಿ ಜನ್ಮಾದ್ಯಸ್ಯ ಯತಃ ಎಂಬುದಾಗಿ ಹೇಳ್ತಾರೆ. ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಅಭಿಸಂಶ ಅಭಿಶಂಸಂತಿ ತದ್ ಬ್ರಹ್ಮ ತದ್ವಿಜಿಜ್ಞಾಸಸ್ವ ಎಂಬುದಾಗಿ ಉಪನಿಷತ್ತು ಏನು ಹೇಳುತ್ತೋ ಅದುವೇ ಬ್ರಹ್ಮ ಎಂಬುದಾಗಿ. ಯಾವುದು ಯಾವುದರಿಂದಾಗಿ ಸೃಷ್ಟಿ ಆಯಿತೋ, ಆದಂತಹ ಸೃಷ್ಟಿ ಕಾಪಾಡಲ್ಪಟ್ಟಿದೆಯೋ, ಕೊನೆಗೆ ಹಿಂತಿರುಗಿ ಸೃಷ್ಟಿಯೆಲ್ಲವೂ ಯಾವ ಆ ಪರತತ್ವದಲ್ಲಿ ಹೋಗಿ ಸೇರ್ಕೊಳ್ತದೋ ಅದಕ್ಕೆ ಹೆಸರು ಬ್ರಹ್ಮ ಎಂಬುದಾಗಿ. ದೇಶಕಾಲ ವಸ್ತುತಃ ನಿರಶಿ ನಿರತಿಶಯ ಬೃಹತ್ವಾತ್ ಬ್ರಹ್ಮ ಎಂಬುದಾಗಿ ಹೇಳ್ತಾರೆ. ದೇಶಕಾಲ ವಸ್ತುವಿನಿಂದ ನಿರತಿಶಯವಾದ ಅತ್ಯಂತ ದೊಡ್ಡದಾದಂತಹ ವಸ್ತು ಅಂತ, ಅನಂತವಾದದ್ದು ಎಂಬ ಅರ್ಥದಲ್ಲಿ ಬ್ರಹ್ಮ ಎಂಬ ಶಬ್ದ ಪ್ರಯೋಗ ಇದೆ. ಆ ಪರಮಾತ್ಮನಿಗೆ ನಾವು ದೇವರು, ಸೃಷ್ಟಿಕರ್ತ, ಪರಮೇಶ್ವರ ಎಂಬುದಾಗಿ ಯಾರನ್ನು ಕರಿತೇವೋ ಅವನಿಗೆ ವೇದಾಂತದಲ್ಲಿ ಬ್ರಹ್ಮ ಎಂಬುದಾಗಿ ಹೇಳ್ತಾರೆ. ಅವನು ಸೃಷ್ಟಿ ಸ್ಥಿತಿ ಲಯಕರ್ತನಾಗಿದ್ದಾನೆ ಎಂಬುದಾಗಿ ಲಕ್ಷಣ ವಾಕ್ಯವನ್ನು ಎರಡನೇ ಸೂತ್ರದಲ್ಲಿ ಹೇಳುತ್ತೆ.
ಜಯ ಜಾನಕಿ ರಮಣ ಜಯ ವಿಭೀಷಣ ಚರಣ ಜಯ ಸರೋರುಹ ಚರಣ ಜಯ
ಅತುಲಶರಭೋ ಭೀಮಃ ಸಮಯಜ್ಞೋ ಹವಿರ್ಹರಿಃ ಸರ್ವಲಕ್ಷಣಲಕ್ಷಣ್ಯೋ ಲಕ್ಷ್ಮೀಮಾನ್ ಸಮಿತಿಂಜಯಃ.
स्वाहा। ॐ श्रीराम जय राम जय जय राम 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 स्वाहा। जय राम जय जय राम स्वाहा। ॐ श्रीराम जय राम जय जय राम स्वाहा। ॐ श्रीराम जय राम जय जय राम स्वाहा। सर्वमेवाप्नोति अथो इयं वै पूर्णाहुतिः अस्यामेव प्रतितिष्ठति। नमः पार्वती। श्रीरामचंद्र स्वामी भगवान महाराज की।